ಸುಮಾರು ಎರಡು ಬಿಲಿಯನ್ ವರ್ಷಗಳ ಹಿಂದೆ ಭಾರತದ ಭೂಪಟದಲ್ಲಿ ಒಂದು ದೊಡ್ಡ ಗೋಡೆ ಎದ್ದು ನಿಂತ್ಕೊಳ್ಳುತ್ತೆ. ಅದು ಸುಮಾರು ಏಳುನೂರು ಕಿಲೋಮೀಟರ್ ಉದ್ದ ಇದೆ ಮತ್ತು ಜಗತ್ತಿನ ಅತ್ಯಂತ ಹಳೆಯ ಪರ್ವತ ಶ್ರೇಣಿಗಳಲ್ಲಿ ಒಂದಾಗಿದೆ. ಅದೇ Aravalli. ಸಾವಿರಾರು ವರ್ಷಗಳಿಂದ ಉತ್ತರ ಭಾರತವನ್ನು ಕಾಪಾಡಿಕೊಂಡು ಬಂದಿರೋ ಒಂದು ನ್ಯಾಚುರಲ್ ಫೋರ್ಟ್. ಇದರ ಕೆಲಸ ಇದೆಯಲ್ಲ, ಅದು ತುಂಬಾನೇ ಮುಖ್ಯ. ಇದು ಕೇವಲ ಒಂದು ಪರ್ವತ ಶ್ರೇಣಿ ಅಷ್ಟೇ ಅಲ್ಲ, ಇದು ಥಾರ್ ಮರುಭೂಮಿ ಇನ್ನಷ್ಟು ಹರಡದಂತೆ ತಡೆಯೋ ಒಂದು ಹಸಿರು ಗೋಡೆ. ದೆಹಲಿಯಂತಹ ನಗರಗಳನ್ನ ಧೂಳಿನ ಬಿರುಗಾಳಿಗಳಿಂದ ಕಾಪಾಡುತ್ತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಳೆ ನೀರನ್ನ ಹಿಡಿದಿಟ್ಟು ಭೂಮಿಯೊಳಗಿನ ನೀರನ್ನ, ಅಂದ್ರೆ ಅಂತರ್ಜಲವನ್ನ ರೀಚಾರ್ಜ್ ಮಾಡುತ್ತೆ. ಹಾಗಾದ್ರೆ Aravalliಯ ಫ್ಯೂಚರ್ ಹೇಗಿರ್ಬೋದು ಅಂತ ಯೋಚನೆ ಮಾಡಿದ್ರೆ, ಒಂದು ಕಡೆ ಅದನ್ನ ಕಾಪಾಡಿದ್ರೆ ನಮ್ಗೆ ಹಸಿರು, ನೀರು ಮತ್ತು ಶುದ್ಧ ಗಾಳಿ ಸಿಗುತ್ತೆ. ಇನ್ನೊಂದು ಕಡೆ ಅದನ್ನ ಹಾಳು ಮಾಡಿದ್ರೆ ಮರುಭೂಮಿ ಹರಡುತ್ತೆ, ಕೆರೆಗಳೆಲ್ಲ ಒಣಗಿ ಹೋಗುತ್ತೆ ಮತ್ತೆ ಅಪಾಯಕಾರಿ ಧೂಳಿನ ಬಿರುಗಾಳಿಗಳು ಶುರುವಾಗುತ್ತೆ. ಈ ಎರಡರಲ್ಲಿ ನಾವು ಯಾವುದರ ಕಡೆ ಹೋಗ್ತಾ ಇದೀವಿ? ಸರಿ, ಬನ್ನಿ ಸ್ವಲ್ಪ ಡೀಪಾಗಿ ನೋಡೋಣ. ಈ ಇಡೀ ಸಮಸ್ಯೆಯ ಮೂಲ ಇರೋದು ಒಂದೇ ಒಂದು ಸಣ್ಣ ಬದಲಾವಣೆಯಲ್ಲಿ, ಒಂದು ಹೊಸ ಪಾಲಿಸಿ, ಅದರಲ್ಲೂ ಮುಖ್ಯವಾಗಿ ಪರ್ವತ ಅನ್ನೋ ಪದಕ್ಕೆ ಕೊಟ್ಟ ಹೊಸ ಡೆಫಿನಿಷನ್ನಲ್ಲಿ. ಕೇಳೋಕೆ ಸಿಂಪಲ್ ಪ್ರಶ್ನೆ ಅನ್ಸುತ್ತೆ ಅಲ್ವಾ? ಒಂದು ಪರ್ವತದ ಎತ್ತರವನ್ನು ಹೇಗೆ ಅಳೆಯುತ್ತಾರೆ? ಈ ಪ್ರಶ್ನೆಯ ಉತ್ತರದಲ್ಲೇ ಇವತ್ತಿನ ನಮ್ಮ ಇಡೀ ಚರ್ಚೆ ಅಡಗಿದೆ. ಸಾಮಾನ್ಯವಾಗಿ ಪ್ರಪಂಚದಾದ್ಯಂತ ಪರ್ವತಗಳ ಎತ್ತರವನ್ನು ಸಮುದ್ರ ಮಟ್ಟದಿಂದ ಅಳೆಯುತ್ತಾರೆ. ಆದರೆ Aravalliಗೆ ತಂದಿರೋ ಹೊಸ ರೂಲ್ ಪ್ರಕಾರ ಎತ್ತರವನ್ನು ಅದರ ಪಕ್ಕದಲ್ಲಿರೋ ನೆಲದಿಂದ ಅಳೆಯಬೇಕು ಅಂತಾರೆ. ಇದು ನೋಡೋಕೆ ಚಿಕ್ಕ ಬದಲಾವಣೆ ಅನ್ಸಿದ್ರೂ ಇದು ಪೇಪರ್ ಮೇಲೆ ಪರ್ವತಗಳನ್ನೇ ಚಿಕ್ಕದು ಮಾಡುವ ಒಂದು ಟ್ರಿಕ್. ಈ ಹೊಸ ರೂಲ್ ಇದೆಯಲ್ಲ, ಅದನ್ನ ಹಂಡ್ರೆಡ್ ಮೀಟರ್ ರೂಲ್ ಅಂತಾರೆ. ಇದರ ಪ್ರಕಾರ ಪಕ್ಕದ ನೆಲದಿಂದ ನೂರು ಮೀಟರ್ಗಿಂತ ಎತ್ತರ ಇರೋ ಬೆಟ್ಟಗಳು ಮಾತ್ರ Aravalli ಅಂತ ಅಧಿಕೃತವಾಗಿ ಕನ್ಸಿಡರ್ ಆಗುತ್ತೆ. ಉಳಿದಿದ್ದೆಲ್ಲ ಇನ್ನು ಮುಂದೆ ಅಫಿಷಿಯಲ್ ಆಗಿ ಪರ್ವತಗಳೇ ಅಲ್ಲ. ಸೊ ಇದರ ರಿಸಲ್ಟ್ ಏನಾಯ್ತು? ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಪ್ರಕಾರ ಈ ಹೊಸ ಡೆಫಿನಿಷನ್ನಿಂದಾಗಿ ರಾಜಸ್ಥಾನದ Aravalli ಶ್ರೇಣಿಯ ಕೇವಲ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬೆಟ್ಟಗಳು ಮಾತ್ರ ಈಗ ಅಧಿಕೃತವಾಗಿ Aravalliಯ ಭಾಗವಾಗಿ ಉಳಿದುಕೊಂಡಿವೆ. ಹಾಗಾದ್ರೆ ಆ ಉಳಿದ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬೆಟ್ಟಗಳ ಕಥೆಯೇನು? ಅವುಗಳನ್ನ ಪರ್ವತ ಅನ್ನೋ ಕ್ಯಾಟಗರಿಯಿಂದನೇ ತೆಗೆದುಹಾಕಲಾಗಿದೆ. ಅಂದ್ರೆ ಈಗ ಆ ಜಾಗಗಳೆಲ್ಲ ಮೈನಿಂಗ್, ರಿಯಲ್ ಎಸ್ಟೇಟ್ ಮತ್ತೆ ಯಾವುದೇ ಥರದ ಕನ್ಸ್ಟ್ರಕ್ಷನ್ಗೆ ಲೀಗಲ್ ಆಗಿ ಓಪನ್ ಆಗಿದೆ. ಇದು ಒಂಥರ ಚೈನ್ ರಿಯಾಕ್ಷನ್ ಇದ್ದ ಹಾಗೆ. ಮೊದಲು ಬಿಸ್ನೆಸ್ ಇಂಟ್ರೆಸ್ಟ್ಗಳು ಬರುತ್ತೆ, ಆಮೇಲೆ ಅವರಿಗೆ ಅನುಕೂಲ ಆಗೋ ಹಾಗೆ ಪಾಲಿಸಿ ಚೇಂಜ್ ಆಗುತ್ತೆ. ಅದರ ಪರಿಣಾಮವಾಗಿ ಬೆಟ್ಟಗಳೇ ನಾಶ ಆಗುತ್ತೆ ಮತ್ತು ಕೊನೆಗೆ ಪರಿಸರದ ಮೇಲೆ ದೊಡ್ಡ ಹೊಡೆತ ಬೀಳುತ್ತೆ. ಅಂದ್ರೆ ಮರುಭೂಮಿ ಜಾಸ್ತಿ ಆಗುತ್ತೆ, ಪೊಲ್ಯೂಷನ್ ಹೆಚ್ಚಾಗುತ್ತೆ, ಮತ್ತೆ ನೀರಿನ ಸಮಸ್ಯೆ ಕೂಡ ತೀವ್ರವಾಗುತ್ತೆ. ನಾವಿಲ್ಲಿ ಮಾತಾಡ್ತಿರೋದು ಫ್ಯೂಚರಲ್ಲಿ ಆಗೋ ಡೇಂಜರ್ ಬಗ್ಗೆ ಅಲ್ಲ. ಈ ವಿನಾಶ ಇದೆಯಲ್ಲ, ಇದು ಆಲ್ರೆಡಿ ಶುರುವಾಗಿದೆ. ಇದರ ಪರಿಣಾಮಗಳನ್ನು ನಾವು ಈಗಲೇ ನೋಡ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಒಂದು ಉದಾಹರಣೆ ಕೊಡೋದಾದ್ರೆ, ರಾಜಸ್ಥಾನದ ಅಲ್ವಾರ್ ಜಿಲ್ಲೆ ಒಂದರಲ್ಲೇ ಕಳೆದ ಐವತ್ತು ವರ್ಷಗಳಲ್ಲಿ ಬರೋಬ್ಬರಿ ಮೂವತ್ತೊಂದು ಪೂರ್ತಿ ಬೆಟ್ಟಗಳೇ ಕಂಪ್ಲೀಟ್ ಆಗಿ ಮಾಯವಾಗಿವೆ. ಹೌದು, ನೀವು ಕೇಳಿದ್ದು ಸರಿನೇ, ಇಡೀ ಬೆಟ್ಟಗಳೇ ಇಲ್ಲ ಈಗ. ನೀರಿನ ಮಟ್ಟ ಕೂಡ ಸಿಕ್ಕಾಪಟ್ಟೆ ಕೆಳಗೆ ಹೋಗಿದೆ.
Aravalli ಬೆಲ್ಟ್ನಲ್ಲಿ ಅಂತರ್ಜಲ ಮಟ್ಟ ಸುಮಾರು ಸಾವಿರದಿಂದ ಎರಡು ಸಾವಿರ ಅಡಿಗಳಷ್ಟು ಕುಸಿದಿದೆ. ಇದು ನಿಜವಾಗ್ಲೂ ಒಂದು ಶಾಕಿಂಗ್ ಸತ್ಯ. ಕ್ಲೈಮೇಟ್ ಮೇಲೂ ಇದರ ಇಫೆಕ್ಟ್ ಆಗಿದೆ. ಅರಾವಳಿ ಕಾಡುಗಳು ತೇವಾಂಶವನ್ನ ಸೃಷ್ಟಿ ಮಾಡಿ ಮಳೆ ಬರೋಕೆ ಸಹಾಯ ಮಾಡ್ತಿದ್ವು. ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ನೂರ ಒಂದು ದಿನಗಳು ಇರ್ತಿದ್ದ ಮಾನ್ಸೂನ್ ಸೀಸನ್ ಎರಡ್ ಸಾವಿರದ ಒಂಬತ್ತರಷ್ಟೊತ್ತಿಗೆ ಕೇವಲ ಇಪ್ಪತ್ತೈದು ದಿನಗಳಿಗೆ ಇಳಿದಿದೆ. ಯೋಚನೆ ಮಾಡಿ, ಎಷ್ಟೊಂದು ದೊಡ್ಡ ಚೇಂಜ್ ಅಂತ. ನೀರಿನ ಸಮಸ್ಯೆಗೆ ಇದೊಂದು ಸ್ಪಷ್ಟವಾದ ಉದಾಹರಣೆ. ದೆಹಲಿ ಹತ್ರ ಇರೋ ಬಡ್ಖಲ್ ಸರೋವರ ಒಂದು ಕಾಲದಲ್ಲಿ ಫೇಮಸ್ ಟೂರಿಸ್ಟ್ ಸ್ಪಾಟ್ ಆಗಿತ್ತು. ಇವತ್ತು ಪರ್ವತಗಳ ನಾಶದಿಂದ ಆಗಿ ಅಂತರ್ಜಲ ಕುಸಿದು ಆ ಸರೋವರ ಕಂಪ್ಲೀಟಾಗಿ ಒಣಗೋಗಿದೆ. ಅರಾವಳಿ ಅನ್ನೋ ಈ ಹಸಿರು ಗೋಡೆ ಬೀಳ್ತಾ ಇದ್ದಾಗೆ ಥಾರ್ ಮರುಭೂಮಿಯ ಮರಳು ಒಳಗೆ ನುಗ್ಗೋಕೆ ಒಂದು ಓಪನ್ ಗೇಟ್ ಸಿಕ್ಕಾಗಾಗಿದೆ. ಒಂದು ಕಾಲದಲ್ಲಿ ಹಸಿರಾಗಿದ್ದ ಫಲವತ್ತಾದ ಜಾಗಗಳೆಲ್ಲ ಈಗ ನಿಧಾನವಾಗಿ ಮರಳಿನಿಂದ ತುಂಬಿಕೊಳ್ತಾ ಇದೆ. ಇದನ್ನೇ ಮರುಭೂಮೀಕರಣ ಅಂತ ಕರೆಯೋದು. ಹಾಗಾದ್ರೆ ಕೊನೆಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನೆಂದ್ರೆ, ಒಂದು ಪರ್ವತ ಶ್ರೇಣಿ ನಾಶವಾದಾಗ ಕೇವಲ ಕಲ್ಲು ಮಣ್ಣು ಮಾಯವಾಗೋದಿಲ್ಲ. ಅದರ ಜೊತೆ ಫಲವತ್ತಾದ ಭೂಮಿ, ಶುದ್ಧ ಗಾಳಿ, ಕುಡಿಯೋ ನೀರು ಮತ್ತೆ ಒಂದು ಸ್ಟೇಬಲ್ ಆಗಿರೋ ಹವಾಮಾನ ಕೂಡ ನಾಶವಾಗುತ್ತೆ. ಸರಿ, ಈ ಪ್ರಾಬ್ಲಮ್ಗೆ ಜನರ ರಿಯಾಕ್ಷನ್ ಹೇಗಿತ್ತು? ಸಾವಿರಾರು ಜನ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ್ರು. ಅವರ ಘೋಷಣೆ ತುಂಬಾನೇ ಪವರ್ಫುಲ್ ಆಗಿತ್ತು: ಅರಾವಳಿ ಇಲ್ಲದಿದ್ದರೆ ಜೀವನವಿಲ್ಲ. ಗುರ್ಗಾಂವ್, ಜೈಪುರ್, ಉದಯ್ಪುರದಂತಹ ಎಷ್ಟೋ ನಗರಗಳಲ್ಲಿ ಸಾಮಾನ್ಯ ಜನ, ಲಾಯರ್ಗಳು, ಸ್ಟೂಡೆಂಟ್ಸು ಹೇಗೆ ಎಲ್ಲರೂ ಒಟ್ಟಾಗಿ ಸೇರಿ ಈ ಪಾಲಿಸಿ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಇದರಿಂದ ಸರ್ಕಾರದ ಮೇಲೆ ದೊಡ್ಡ ಮಟ್ಟದ ಒತ್ತಡ ಬಿದ್ದಿದೆ. ಜನರ ಈ ಪ್ರೊಟೆಸ್ಟಿಂದ ಒಂದು ಚಿಕ್ಕ ಗೆಲುವು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಪ್ರೀಂ ಕೋರ್ಟ್ ಈ ಹೊಸ ನೂರು ಮೀಟರ್ ಡೆಫಿನಿಷನ್ಗೆ ಟೆಂಪರರಿಯಾಗಿ ಸ್ಟೇ ಮಾಡಿದೆ ಮತ್ತು ಈ ವಿಷಯವನ್ನ ಪರಿಶೀಲನೆ ಮಾಡೋಕೆ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನ ರಚನೆ ಮಾಡೋಕೆ ಆರ್ಡರ್ ಮಾಡಿದೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ: ಒಂದು ಪರ್ವತ ಮಾಯವಾದಾಗ ಕೇವಲ ಒಂದು ಭೂಮಿಯ ಆಕಾರ ಅಳಿಸ್ಹೋಗುತ್ತಾ, ಅಥವಾ ಅದರ ಜೊತೆ ನಮ್ಮ ನೀರು, ನಮ್ಮ ಗಾಳಿ, ಯಾಕೆ ನಮ್ಮ ಇಡೀ ಭವಿಷ್ಯವೇ ಮಾಯವಾಗುತ್ತಾ? ಯೋಚನೆ ಮಾಡಬೇಕಾದ ವಿಷಯ.